ಆಟಿಸಂ ಅಂತ ಒಂದು ಸಮಸ್ಯೆಗೆ ತಮ್ಮ ಆಯುರ್ವೇದದಲ್ಲಿ ಯಾವ ರೀತಿ ಚಿಕಿತ್ಸಾ ಪದ್ಧತಿಗಳಿದೆ, ಜೊತೆಗೆ ಯಾವ ರೀತಿ ಇದನ್ನು ಕಂಡು ಹಿಡಿಬಹುದು ಅಂತ ಆರಂಭದ ಹಂತಗಳಲ್ಲಿ?
ಓಕೆ, ಸೊ ಆಟಿಸಮ್ ಅನ್ನೋದು ಈ ಗರ್ಭಕೋಶದಲ್ಲಿ ತಿಳ್ಕೊಳೋದು ಅಷ್ಟು ಈಸಿ ಇಲ್ಲ.
ಹ್ಮ್
ಆಮೇಲೆ ಇದನ್ನು ಹುಟ್ಟಿದ ಆದಮೇಲೆ ಒಂದು ವರ್ಷ ಆದಮೇಲೆ ಮಗು ಮಾತಾಡೋಕ್ಕೆ ಬರ್ದಿದೆ.
ಹ್ಮ್
ಎಸ್ಪೆಷಲಿ ಇದಕ್ಕೆ ತೊಂದರೆ ಇರೋದು ಡೆವಲಪ್ಮೆಂಟಲ್ ಇಶ್ಯೂಸ್. ಡೆವಲಪ್ಮೆಂಟಲಲ್ಲಿ growth, then afterwards fine motor, next afterwards ಇನ್ನು ಏನು ಬರೋದು ಅಂತ ಹೇಳಿದ್ರೆ ಸ್ಪೀಚು ಮತ್ತು ಬಿಹೇವಿಯರು, ನಡವಳಿಕೆ, ಮಾತು.
ಹ್ಮ್ ಓಕೆ.
ಈ ಮಾತುಗಳು ಕರೆಕ್ಟಾಗಿ ಬರದೇ ಇದ್ದಾಗ ಕೆಲವೊಂದು ಡಿಸಾರ್ಡರ್ಸ್ ಇದೆ ಅಂತ ಕನ್ಸಿಡರ್ ಮಾಡ್ತಾರೆ.
ಹ್ಮ್
ಆದರೆ ಆಟಿಸಮ್ನ ಬೇಗ ಕಂಡುಹಿಡಿಯೋದಕ್ಕೆ ಕಷ್ಟ ಆಗುತ್ತೆ ಒಂದು ವರ್ಷ.
ಓಕೆ.
ಯಾಕಂತೇಳಿದ್ರೆ ಒಂದು ವರ್ಷದಲ್ಲೇ ಇದ್ದಾಗ ಪೂರ್ತಿ ಮೀನಿಂಗ್ಫುಲ್ ವರ್ಡ್ ಬರ್ತಾ ಇರೋದಿಲ್ಲ.
ಹ್ಮ್ ಹ್ಮ್
ಮೀನಿಂಗ್ಫುಲ್ ವರ್ಡ್ ಬರೋದಕ್ಕೆ it starts at 3 ವರ್ಷಕ್ಕೆ ಬರ್ತದೆ.
ಓಕೆ.
ಮಗುನ ಹೆಸರು ಇಟ್ಟು ಕರೆದು ಕರೆದು ತಿಳ್ಕೊಬೇಕು ಅಂತ ಹೇಳಿದಾಗಲೂ it takes minimum ಒಂದು 2.5ರಿಂದ 3 ವರ್ಷ ಬೇಕಾಗ್ತದೆ.
ಓಕೆ.
ಆ ಮಾತುಗಳು ತಿಳ್ಕೊಬೇಕು ಅಂತ ಶುರು ಮಾಡಿದಾಗ ಅವ್ರ ಹೆಸರು ಕೂಗಿದ್ರು ತಿರುಗದೇ ಇದ್ದಾಗ then you can consider, ಆವಾಗ you can start some symptoms of autism.
Autism. Okay.
ಅದೊಂದೇ ಅಂತಲ್ಲ, ಆಮೇಲೆ ಹೈಪರ್ ಆ್ಯಕ್ಟಿವಿಟಿ, ತುಂಬ ಜಾಸ್ತಿ ಓಡಾಡುವಂಥದ್ದು, ಒಂದೇ ಕಡೆ ಕೂರದೇ ಇರುವಂಥದ್ದು, ಇವೆಲ್ಲ ಜಾಸ್ತಿ ಇರ್ತದೆ.
Okay.
ಆಮೇಲೆ ತಂದೆ ಆದ ಪ್ರಪಂಚದಲ್ಲಿ ಇರ್ತದೆ.
Hmm hmm
That is a own their world. ಅವರಿಗೆ ಯಾರ ಜೊತೆಗೂ ಮಿಂಗಲ್ ಆಗಲ್ಲ, ಯಾರ ಜೊತೆಗೂ ಸೇರೋದಿಲ್ಲ. Then afterwards ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡೋದಿಲ್ಲ, I contact ಕಡಿಮೆ ಇರ್ತದೆ.
hmm hmm ಓಕೆ.
ಐ ಕಾಂಟ್ಯಾಕ್ಟ್ ನೀವು ಹೆಸ್ರಕ್ಕೆ ಹೋಗಿದ್ರೆ ಯಾರಾರ ಮಾತಾಡಿದ್ರೆ ನಮ್ಮನ್ನು ನೋಡಿ ಮಕ್ಕಳು ಮಾತಾಡಬೇಕು, ಆದರೆ ಆ ಥರ ಮಾತಾಡೋದಿಲ್ಲ.
Hmm okay.
ಆಮೇಲೆ ಎಲ್ಲರ ಬಿಟ್ಟು ಹೋದರೆ ಅವ್ರ ಕಂಫರ್ಟ್ ಝೋನ್ ಆ್ಯಕ್ಚುಲಿ ಪೇರೆಂಟ್ಸ್ ಇರ್ತಾರೆ. ಎಲ್ಲರ ಒಂದು ಫಂಕ್ಷನಿಗೆ ಹೋದರೆ ಏನಾರ ಆದರೆ ತಂದೆ ತಾಯಿ ಇಲ್ಲ ಅಂತೇಳಿದ್ರೆ ಮಗು ಅಳಬೇಕು. ಆದರೆ ಇಲ್ಲಿ ಅವರು ಇತ್ತ ಅಕ್ಕಪಕ್ಕ ತಂದೆ ತಾಯಿ ಇದ್ದಾರೋ ಇಲ್ವೋ ಅಂತಲೂ ತಿಳ್ಕೊಳೋದಿಲ್ಲ. ಆಮೇಲೆ ಅವ್ರು ಅಳೋದೂ ಇಲ್ಲ, ಅವ್ರದ್ದೇ ಆದ ಒಂದು ಪ್ರಪಂಚದಲ್ಲಿರ್ತಾರೆ. ಆಮೇಲೆ ತಂದೆ ತಾಯಿ ಬಿಟ್ಟು ಹೋದರೂ ಅವ್ರ ಬಗ್ಗೆ ಏನು ಜಾಸ್ತಿ ಚಿಂತೆ ಮಾಡೋದಿಲ್ಲ.
Okay okay ಮಾತಾಡ್ತೀನಿ ಸರ್. ಹಾಗೆ ಸರ್, ರುದ್ರೇಶ್ ಸರ್, ಈಗ ತಮ್ಮ ಸುದೀರ್ಘ ಇಷ್ಟು ವರ್ಷಗಳ ಅನುಭವದಲ್ಲಿ ಸಾಕಷ್ಟು ಪೇಷಂಟ್ಸ್ಗಳನ್ನು ತಾವು ನೋಡಿದಿರಿ, ಎಲ್ಲ ರೀತಿಯ ಅನಾರೋಗ್ಯ ಸಮಸ್ಯೆಗಳೇ ಇರೋರನ್ನ ತಾವು ನೋಡಿದಿರಿ. ಈ ಆಟಿಸಮ್ ಸಂಬಂಧ ಇರುವಂಥ ತಾವು ಎಷ್ಟು ಜನ ಪೇಷಂಟ್ಸನ್ನು ನೋಡಿರ್ಬೋದು, ಹೆಂಗೆ ಕ್ಯೂರ್ ಆಗಿರ್ಬೋದು, ಇದರ ಲಕ್ಷಣಗಳೇನು, ಅದರ ಇಂಪ್ಯಾಕ್ಟ್ ಏನು ಅಂತ ಹೇಳ್ಬೋದಾ?
ಈ ನಮ್ಮ ಟೆಕ್ಸ್ಟ್ ಬುಕ್ ಆಫ್ ಮೆಡಿಸಿನ್ಸ್ ಅಂತ ಏನಿದ್ದಾವೆ ಪ್ರಪಂಚದಲ್ಲಿ, one of the top text books of medicines, 100ಕ್ಕೆ 75% ಕಾಯಿಲೆಗಳಿಗೆ ಈಟಿಯಾಲಜಿ ಇಡಿಯೋಪತಿ ಅಂತ ಬರೀತಾರೆ, ಕಾರಣ ಗೊತ್ತಿಲ್ಲ ಅಂತ.
ಹ್ಮ್ ಓಕೆ.
ಅಂದರೆ ಚಿಕಿತ್ಸೆ ಮತ್ತು 100ಕ್ಕೆ 75% ಕಾಯಿಲೆಗಳಿಗೆ ಕಾರಣ ಗೊತ್ತಿಲ್ಲದ ಟೆಕ್ಸ್ಟ್ ಬುಕ್ಗಳು, ನಾವು ಅದಕ್ಕೆ ಪರಿಹಾರ ಎಲ್ಲಿ ಕಂಡುಹಿಡಿಯೋದು, ಕಾರಣನೇ ಗೊತ್ತಿಲ್ಲದೆ ಹೋದರೆ?
ಹ್ಮ್
ಇದು ಅಷ್ಟೇ. ಈ ಆಟಿಸಮ್ ಅನ್ನೋ ಪದ ಕನ್ನಡಕ್ಕೆ ನೀವೇನಾದರೂ ತರ್ಜುಮೆ ಮಾಡಿದರೆ ಸ್ವಲೀನತೆ ಅಂತ ಕರಿತೀವಿ. ತನ್ನಲ್ಲೇ ತಾನು ಲೀನವಾಗಿ ಹೋಗ್ಬಿಟ್ರವನು, ಈ ಪ್ರಪಂಚ ಕಟ್ಕೊಂಡು ಅವನಿಗೇನು ಆಗಬೇಕಾಗಿಲ್ಲ.
ಲೀನವಾಗಿರೋದು. ಹ್ಞೂ
ಬಾಹ್ಯ ವಾಸ್ತವಿಕ ಪ್ರಪಂಚವನ್ನು ಕಡೆಗಣಿಸಿ ಭ್ರಮಾಲೋಕದಲ್ಲಿ ಇರ್ತಾನೆ.
ಹ್ಞೂ
ಅದಕ್ಕೆ ಆಟಿಸಮ್ ಅಂತ ಕರಿತೀವಿ ನಾವು ಯೂಶ್ವಲ್ ಆಗಿ. ಇನ್ನೂ ಹೇಳಬೇಕು ಅಂದರೆ ಭ್ರಾಂತಿ ಅಂತ ಬೇಕಾದ್ರೂ ಕರಿಬೋದು.
ಹ್ಞೂ
ಇನ್ನೊಂದು ಹೆಜ್ಜೆ ಕಾಮನ್ ಭಾಷೆಗೆ ಹೋಗ್ಬಿಟ್ರೆ ಹಗಲುಗನಸು ಕಾಣ್ತಾ ಇದ್ದಾನೆ ಅಂತ.
ಹ್ಞೂ
ಹಗಲುಗನಸುಗಳನ್ನು ನಾವು ಕಾಣ್ತೀವಿ ಭಾಳಷ್ಟು ಜನ, ಆದರೆ ಈ ಹಗಲು ಕನಸುಗಳು ಹಂಗಲ್ಲ. ಇದರಲ್ಲಿ ಸೋಷಿಯಲ್ ಇಂಟರಾಕ್ಷನ್ ಬೇಸಿಕ್ಕಾಗಿ ಈ ಮಕ್ಕಳಲ್ಲಿರಲ್ಲ.
ಹ್ಞೂ ಹ್ಞೂ
ಡಿಸೋರಿಯೆಂಟೆಡ್ ಆಗಿರ್ತಾರೆ, ಡಿಸ್ಕನೆಕ್ಟೆಡ್ ಆಗಿರ್ತಾರೆ. ಇವ್ರು ಹೇಳ್ದಂಗೆ ಐ ಕಾಂಟ್ಯಾಕ್ಟ್ ಇರೋಲ್ಲ. ಮತ್ತು ಅವ್ರದ್ದೆಲ್ಲ ಇನ್ನೊಂದು ದೊಡ್ಡ ಪ್ರಾಬ್ಲಮ್ ಏನು ಅಂದರೆ, ಇವರೆಲ್ಲ ಹೆಸರು ಕರೆದಾಗ ಅವ್ರು ಮಾತಾಡಲ್ಲ. ಎಲ್ಲೋ ಕೂತ್ಕೊಂಡು ಏನೋ ನೋಡ್ತಾ ಇರ್ತಾನೆ, ಚಪ್ಪಾಳೆ ಹೊಡಿತಾ ಇರ್ತಾನೆ, ಅಲ್ಲೆಲ್ಲೋ ಫ್ಯಾನು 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 ಅಂತ ಇರ್ತಾನೆ. ಸಾಮಾನ್ಯವಾಗಿ ಈ ಆಟಿಸಮ್ ನಾವು ನೋಡ್ದಂಗೆ ಈ 30ರಿಂದ 35 ವಯಸ್ಸಾದಮೇಲೆ ಹೆಣ್ಮಕ್ಳು ಮದುವೆ ಮಾಡ್ಕೊತಾರಲ್ಲ, 30 to 35 ಅದಾದಮೇಲೆ ಮತ್ತು ಗಂಡನಿಗೆ ಪರವಾಗಿಲ್ಲ, 40 ಆಗಿದ್ರೂ ನಡೆಯುತ್ತೆ.
ಹ್ಞೂ ಹ್ಞೂ
ಹೆಣ್ಮಕ್ಳು for the first time who are conceiving after 35, there is every chance of your child becoming autism. ಅದಕ್ಕೆ ನಾನಂತೂ ಈಗ ಈ ಮಕ್ಕಳಾಗದೇ ಇರೋರು, ನನ್ನ ಪರ್ಸ್ನಲ್ ಕೇಸಲ್ಲಿ ಒಂದು 3000 ಕೇಸಿತ್ತು, ಅದೊಂದು ವಿಶ್ವದಾಖಲೆ ಅಂತ ಹೇಳಿದ್ದೆ ಅವತ್ತು.
ಹ್ಞೂ ಹೌದು
ಅದರಲ್ಲಿ ನಾನು ಫಸ್ಟ್ ಕೇಳೋದೇ ಅದನ್ನು, ಏಜ್ ವಂಶಾಭಿವೃದ್ಧಿ, ಅದು ಎಲ್ಲ ಮದುವೆಗಳ ಎಲ್ಲ ಇದ್ರದ್ದು. ಅದು ಇಲ್ಲದೇ ಇದ್ದರೆ ನಾವು ಇಲ್ಲಿವರೆಗೂ ನಾವು ನೀವು ಮಾತಾಡೋಕ್ಕೆ ಮಿಲಿಯಾಂತರ ವರ್ಷಗಳಿಂದ ಇರುವಂಥವ್ರು ವಂಶಾಭಿವೃದ್ಧಿನೇ ಆಗದೇ ಇದ್ದರೆ ಹೆಂಗೆ ಅಂತ.
ಹೌದು.
ಸೋದರಿಕೆಯಲ್ಲಿ ಮದುವೆ ಆಗಬಾರ್ದು ಆದಷ್ಟು, if possible ಸ್ವಂತ ಸೋದರಿಕೆಯಲ್ಲಿ ಮದುವೆ, ಆ ಸೋದರಿಕೆ ಮದುವೆ ಆದಷ್ಟು ಅವಾಯ್ಡ್ ಮಾಡಬೇಕು.
ಹ್ಞೂ ಓಕೆ.
30ರೊಳಗೆ ಮದುವೆ ಮಾಡಿಕೊಂಡು ಮಕ್ಕಳನ್ನು ಮಾಡ್ಕೊಳ್ಳಿ, ಆಮೇಲೆ ನಿಮ್ಮ ಕೆಲಸನ ಮುಂದುವರ್ಸ್ಕೊಳ್ಳಿ. ಅದು ಮಾಡದೇ ಇದ್ದರೆ ಈ ಆಟಿಸಮ್ ಮಕ್ಕಳು ಇರ್ತಾರೆ. ADHD, autism ನಮ್ಮ ಶತ್ರುಗಳಿಗೂ ಬೇಡ. ಆಟಿಸಮ್ ಮಕ್ಕಳಲ್ಲಿ ಸಂಗೀತಕ್ಕೊಂದಕ್ಕೆ ಅವ್ರು ಮಾರು ಹೋಗೋದು.
ಹ್ಞೂ
ಸಂಗೀತ ಒಂದೇ, ಅಫ್ಕೋರ್ಸ್ ನಾವು ಹೇಳ್ತೀವಿ it is the medicine for soul ಅಂತ ಹೇಳ್ತೀವಿ. ಯಾವುದೇ ಭಾಷೆ, ನ್ಯಾಷನಾಲಿಟಿ, ಇದು ಇವೆಲ್ಲವನ್ನು ದಾಟಿ ಸಂಗೀತ ಮುದವನ್ನು ಕೊಡುತ್ತೆ. ಅದು ಚೆನ್ನಾಗಿತ್ತು. ನಾವು ಲಾಸ್ಟ್ ಟೈಮಲ್ಲ, ಲಾಸ್ಟ್ ವೀಕ್ ಇಲ್ಲೊಬ್ರು ಸಂಗೀತಗಾರನ ಕೂರಿಸಿದ್ರಿ, ಅವ್ರು ಹಾಡಿದರು.
ಹೌದು. ಹ್ಞೂ ಹ್ಞೂ
ಹಾಡು ಮತ್ತು ಸಂಗೀತ it's A universal panacea. ನನಗೆ ಚೆನ್ನಾಗಿ ಜ್ಞಾಪಕ ಇದೆ. ಪ್ರಾಬ್ಲಮ್ ಇರೋದು ಅಫ್ಕೋರ್ಸ್ ಪ್ರತಿ 4ರಲ್ಲಿ 3 ಜನ 4 ಜನ ಆಟಿಸಮ್ ಇದ್ದರೆ ಅದ್ರಲ್ಲಿ 3 ಜನ ಹುಡುಗರು ಇರ್ತಾರೆ ಅನ್ನೋದು ಒಂದು. ಹುಡುಗಿರ್ಗಾಗ್ಬಿಟ್ರೆ ಏನು ಮಾಡೋದು ಈ ಏಜಲ್ಲಿ?
ಹ್ಞೂ
ಅವ್ರದ್ದು ನನಗೆ ಒಂದು ಕೇಸ್ ಚೆನ್ನಾಗಿ ಗೊತ್ತಿದೆ. ಅವಳಿಗೆ ಮತ್ತು ಈ ಚೋದಕಗಳು ಹಾರ್ಮೋನ್ಗಳು ಸಿಕ್ಕಾಪಟ್ಟೆ ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ
ಇವಾಗ ಅವಳನ್ನು ಮೇಂಟೈನ್ ಮಾಡೋದು ಕಷ್ಟ.
ಹ್ಞೂ
ಅವಳಿಗೆ ಎಲ್ಲ ಚೋದಕಗಳು ಕೆಲಸ ಮಾಡುತ್ತೆ, ಸೆಕ್ಸ್ ಹಾರ್ಮೋನ್ಸ್ ಕೆಲಸ ಮಾಡುತ್ತೆ. ಇದು ಸೆಕ್ಸ್ ಅಂದರೆ ಏನು, ಇದು ಯಾರು, ಇವು ನಮ್ಮಪ್ಪನ ಅಣ್ಣನ, ಇವನ ಅವನ, ಅವಳಿಗೆ ಖುಷಿ ಕೊಟ್ಟರೆ ಅವಳು ಖುಷಿ ಆಗ್ತಾಳೆ. ಒಂದು ಹುಡುಗಿ, ಆಟಿಸಮ್ ಹುಡುಗಿ, ಮುಂದ್ಗಡೆ ಮನೆ ಮುಂದ್ಗಡೆ ಗೇಟ್ ಹತ್ರ ನಿಂತ್ಕೊಂಡು ದಾರಿಲಿ ಹೋಗೋರು ಬರೋರ್ನೆಲ್ಲ ಕರೆಯೋಳು.
ಅಪ್ಪ ಅಮ್ಮನಿಗೆ ಸಕ್ಕಾಗಿ ಹೋಗ್ಬಿಡೋದು. ಅವಳನ್ನ ಹೆಂಗೆ ಸ್ಯಾಟಿಸ್ಫೈ ಮಾಡ್ತೀರಾ ನೀವು? ಅವಳ ಅರ್ಜುನ್ ಹೆಂಗೆ ನೀವು ಮಾಡ್ತೀರಾ? ದೊಡ್ಡ ಪ್ರಾಬ್ಲಮ್ ಅದು.
ಇನ್ನು ಡಾಕ್ಟರ್ ರಾಜು ಅವರೇ, ತಾವು ಹೇಳೋ ಪ್ರಕಾರ ಆಟಿಸಮ್ ಬಗ್ಗೆನೇ ತಾವು ಸಾಕಷ್ಟು ರಿಸರ್ಚ್ಗಳನ್ನು ಮಾಡ್ತಾ ಇರ್ತಾರೆ, ಇದ್ರ ಬಗ್ಗೆನೇ ತಮ್ಮ ಸ್ಪೆಷಲೈಸೇಷನ್ ಇದೆ. ಅಂದರೆ ayurveda ದ ಪ್ರಕಾರ ಆಟಿಸಮ್ ಸಮಸ್ಯೆಗೆ ಯಾವೆಲ್ಲ ರೀತಿಯ ಚಿಕಿತ್ಸೆಗಳು ಕೊಡ್ಬೋದು ಅಥವಾ ಹೇಗೆ?
ayurveda ದಲ್ಲಿ ತುಂಬ, ಅಂದರೆ ಬೇರೆ ಸಿಸ್ಟಮ್ ಆಫ್ ಮೆಡಿಸಿನ್ಸ್ ಅನ್ನೋದಕ್ಕಿಂತ ನಮ್ಮ ayurveda ದಲ್ಲಿ ಸುಮಾರಷ್ಟು ಬಿಹೇವಿಯರ್ ಇಶ್ಯೂಸು ಮತ್ತು ಸ್ಪೀಚಿಗೆ, ಎಸ್ಪೆಷಲಿ ಬಿಹೇವಿಯರ್ ಚೇಂಜಸ್ಸು, ನಡವಳಿಕೆಯಲ್ಲಿ ತೊಂದರೆ ಆಗುವಂಥದ್ರಲ್ಲಿ ಸುಮಾರಷ್ಟು ಬೇಗ ಚೆನ್ನಾಗಿ ರಿಸಲ್ಟ್ ಬರ್ತದೆ.
ಹ್ಮ್
ಅದರೊಳಗೆ ನಮ್ಮಲ್ಲಿ ಅಭ್ಯಂಗ ಅಂತ ಮಾಡ್ತೀವಿ, ನಸ್ಯಕರ್ಮ ಅಂತ ಮಾಡ್ತೀವಿ, then afterwards ಮಾತ್ರಾ ಬಸ್ತಿ, then shirodhara.
ಹ್ಮ್
ಇವು ಏನು ಅಂತ ಹೇಳಿದ್ರೆ ಒಂದು ದಿವಸ ಒಂದು 7 ಡೇಸ್ ಅಂತ ಹೇಳ್ಬಿಟ್ಟು ಒಂದು ಕೋರ್ಸ್ ಮಾಡ್ತೀವಿ. ಆದರೆ ಒಂದೇ ಸತಿ ಕೋರ್ಸಲ್ಲಿ ಟ್ರೀಟ್ಮೆಂಟ್ ಚೇಂಜ್ ಮಾಡಿದ್ರೆ ಚೇಂಜ್ ಮಾಡೋಕ್ಕಾಗಲ್ಲ.
ಹ್ಮ್
ಇದು ಲಾಂಗ್ ಟರ್ಮ್ ಟ್ರೀಟ್ಮೆಂಟ್ ಬೇಕಾಗತ್ತೆ, ಜೊತೆಗೆ ಇಂಟರ್ನಲ್ ಮೆಡಿಸಿನ್ಸು ಸಹ ಬೇಕಾಗ್ತದೆ. ಅದರ ಜೊತೆಗೆ speech therapy, then occupational therapy, occupational therapy ಜೊತೆಗೆ ಸ್ಪೀಚ್ ಥೆರಪಿ, ಇದು ಮೂರು ಮಾಡಿದ್ರೆ ಮಿನಿಮಮ್ 70 to 80% of ಅವಳಿಗೆ ಇರುವಂಥ ಬಿಹೇವಿಯರ್ ಇಶ್ಯೂಸು ಏನಿದೆ ಅದು ಸುಮಾರಷ್ಟು ಚೇಂಜಸ್ ಆಗುತ್ತೆ.
ಹ್ಮ್
ಅಂದರೆ ಚೇಂಜಸ್ ಅಂತೇಳಿದ್ರೆ ಹೈಪರ್ ಆ್ಯಕ್ಟಿವಿಟೀಸ್ ಇರುವಂಥದ್ದು, then afterwards ಅದೆಲ್ಲ ಅಂಡರ್ಸ್ಟ್ಯಾಂಡಿಂಗು, ಆಮೇಲೆ ಸೆನ್ಸರಿ ಟ್ಯಾಂಟರಮ್ಸ್ ಅಂತ ಹೇಳ್ತಾರೆ. ಅಂದರೆ ಅವ್ರಿಗೆ ಸೆನ್ಸ್ ಆರ್ಗನ್ಸ್, ಬಟ್ಟೆಗಳು ಕೆಲವೊಂದು ಸತಿ ಹಾಕ್ಕೊಳದೆ ಇರೋಕ್ಕೆ ಆಗೋದೇ ಇಲ್ಲ.
ಹ್ಮ್
ಕೆಲವೊಂದು ಸತಿ ಬಟ್ಟೆ ಬಿಚ್ಚಾಕೆ ಹೋಗ್ತಾರೆ, ಆಮೇಲೆ ಕೆಲವೊಂದು ಸತಿ ಸೌಂಡ್ ಬಂದಾಗ ಅದು ಕೇಳಿಸ್ಕೊಳಕ್ಕಾಗೋದಿಲ್ಲ, ಆಮೇಲೆ ಕೆಲವೊಂದು ಸತಿ ಜೋರಾಗಿ, ಇವೆಲ್ಲ ಸೆನ್ಸರಿ ಟ್ಯಾಂಟರಮ್ ಅಂತ ಹೇಳ್ತಾರೆ. ಇವೆಲ್ಲ ಅದನ್ನು ಸಹ ನಮ್ಮ ayurvedic ಟ್ರೀಟ್ಮೆಂಟಲ್ಲಿ ಸುಮಾರಷ್ಟು ಚೇಂಜಸ್ ಮಾಡ್ಬೋದು. 75 to 80% ಟ್ರೀಟ್ಮೆಂಟಿಂದ ಚೆನ್ನಾಗಿ ಆಗ್ತದೆ. ಅವರು ಬರೆಯೋದು, ಶ್ಲೋಕ ಹೇಳೋದು, then afterwards hyper activity ಕಡಿಮೆ ಆಗೋದು, ಐ ಕಾಂಟ್ಯಾಕ್ಟ್ ಚೆನ್ನಾಗಿ ಬೆಳೆಯೋದು, ಅವ್ರ ಹೆಸ್ರು ಹೇಳ್ದಾಗ ತಿರುಗೋದು, ಇವೆಲ್ಲ ಚೇಂಜಸ್ ಆಗ್ತದೆ. ಆದರೆ ಪೇಷನ್ಸ್ ಮಾತ್ರ ಪೇರೆಂಟ್ಸ್ ಎಸ್ಪೆಷಲಿ ಮದರಿಗೆ ಭಾರಿ ಇಂಪಾರ್ಟೆಂಟ್.
ಓಕೆ ಓಕೆ ಇನ್ನು ಡಾಕ್ಟರ್ ಬಿ ಟಿ ರುದ್ರೇಶ್ ಸರ್, ಇನ್ನು ತಮ್ಮ ಒಂದು ಹೋಮಿಯೋಪತಿ ಚಿಕಿತ್ಸೆಯಲ್ಲಿ ಅಥವಾ ಟ್ರೀಟ್ಮೆಂಟ್ಸ್ಗಳಲ್ಲಿ ತಾವು ನೀಡಿರುವಂಥ ಚಿಕಿತ್ಸೆಗಳಲ್ಲಿ ಈ ರೀತಿಯ ಎಕ್ಸಾಂಪಲ್ಸ್ಗಳು ತಾವು ಈಗಾಗಲೇ ಹೇಳಿದರೆ ಗುಣಲಕ್ಷಣಗಳು ಹೇಗಿರುತ್ತೆ ಅಂತ ಹೇಳಿ. ಇನ್ನು ಚಿಕಿತ್ಸೆ ವಿಧಾನ ಎಷ್ಟು ದಿನ ನಿರಂತರವಾಗಿ ಸಾಗ್ತಾ ಇರುತ್ತೆ, ಅಥವಾ ಇವ್ರಿಗೆ ಚಿಕಿತ್ಸೆ ಇದೆಯೋ ಅಥವಾ ಇಲ್ವಾ?
ಈಗ ನೀವು ಈ ಬೀನ್ಸ್ ಬೀಜವ ಭೂಮಿಗೆ ಹಾಕಿದರೆ 3-2 ತಿಂಗಳಲ್ಲಿ ಬೆಳೆ ಕೊಟ್ಬಿಡುತ್ತೆ. ತೆಂಗಿನಕಾಯಿ ಹಾಕಿದರೆ ಹಾಂ ಸೇಮ್ ಥಿಂಗ್.
ಟೈಮ್ ತಗೊಳುತ್ತೆ.
ಈ ಫಸ್ಟ್ ಆಫ್ ಆಲ್ ಇದಕ್ಕೆ ಚಿಕಿತ್ಸೆನೇ ಇಲ್ಲ, ಇದಕ್ಕೆ ಔಷಧಿನೇ ಇಲ್ಲ ಅಂದ್ಕೊಂಡಿರುವಂಥ ರೋಗದಲ್ಲಿ ಹೋಮಿಯೋಪತಿ ಹ್ಯಾಸ್ ಡನ್ ವಂಡರ್ಸ್. ನಾನು ನನ್ನ ವೈಯಕ್ತಿಕ ಜೀವನದಲ್ಲಿ ಅದೇ ನಂದು ಕಂಪ್ಯೂಟ್ರಲ್ಲಿ ಎಲ್ಲೋ ಸಿಗಾಕೊಳ್ತಾ ಅದೊಂದು 2 ವಿಡಿಯೋ ತರಬೇಕಾಗಿತ್ತು.
ಹ್ಮ್ ಹ್ಮ್
ಒಬ್ಬ ಉಡುಪಿಯವರು ಇಂಜಿನಿಯರ್ಸು, ಅವರು ಸ್ಟುಟ್ಗಾರ್ಟಲ್ಲಿ ಕೆಲಸ ಮಾಡ್ತಾರೆ ಜರ್ಮನಿನಲ್ಲಿ.
ಹ್ಮ್ ಹ್ಮ್
ಮೊದಲು ನಾರ್ಮಲ್ ಸ್ಕೂಲ್ಗೆ ಸೇರಿಸ್ಕೊಳ್ಳೇ ಇಲ್ಲ ಆ ಮಗುನ. ಅದು ಎಲ್ಲೋ ಆಡ್ಕೊಂಡಿರೋದು, ಎಲ್ಲೋ ನಿಂತ್ಕೊಂಡಿರೋದು, ಎಲ್ಲೋ ಕಾಲು ಈ ಕಾಲು ತೊಗೊಂಡು ಹೆಗಲ ಮೇಲೆ ಇಟ್ಕೊಂಡ್ಬಿಡೋದು, ಅದೆಲ್ಲೋ ನೋಡ್ತಾ ಇರೋದು, ಹೊಡ್ಕೊಳ್ತಾ ಇರೋದು, ತಟ್ಟೋದು, ಹೀಗೆ ಮಾಡ್ತಾಯಿತ್ತು. ಅವ್ರಿಗೆ ಯಾಕಾರು ಹುಟ್ಟುತ್ತೋ ಮಗು ಅಂತ. ಆ ಮಗುಗೆ ಅದು ಮಾತು ಸಿಲಬಲ್ಸ್, ಸಿಂಗಲ್ ಸಿಲಬಲ್ಸು ಬರ್ತಾ ಇರಲಿಲ್ಲ ಮಗ ಮಾತು.
ಕರೆಕ್ಟ್.
ಜರ್ಮನಿನಲ್ಲಿ ಯಾವುದೊಂದು ಸ್ಪೆಷಲ್ ಸ್ಕೂಲ್ಗೆ ಹಾಕಬೇಕು ಅಂತಿದ್ದರು. ಇಲ್ಲಿಂದ 6 ತಿಂಗಳಿಗೆ ಮೆಡಿಸನ್ ನಾನು ಅದೆಲ್ಲ ತೊಗೊಂಡೆ, ಎಲ್ಲ ಕೊಟ್ಟು ಕಳಿಸ್ದೆ. ಬೆರೆಟಾ ಕಾರ್ಬ್ ಅಂತ ಒಂದು ಮೆಡಿಸನ್, ಅದರಲ್ಲಿ ರಿಟಾರ್ಡೆಡ್ ಅಂತ ಮೇಜರು ಬೋಜರ್ ರೆಪರ್ಟ್ರಿಲಿ ಹೇಳ್ತಾರೆ. ಅದರಲ್ಲಿ ರಿಟಾರ್ಡೆಡ್ ಅನ್ನೋ ಆಧಾರದ ಮೇಲೆ ಮತ್ತು ಎಲ್ಲ ಹಿಂದುಳಿದು ಅದನ್ನು ನಾವು ಮೆಂಟಲಿ ರಿಟಾರ್ಡೆಡ್ ಚಿಲ್ಡ್ರನ್ನಲ್ಲೂ ಕೊಡ್ತೀವಿ ನಾವು.
ಹ್ಞೂ ಓಕೆ.
ಅಂಥದ್ದು ಬೆರೆಟಾ ಕಾರ್ಬ್ ಅಂತ ಒಂದು ಔಷಧಿ, ಜೆಲ್ಸೆಮಿಯಮ್ ಅಂತ ಒಂದು ಔಷಧಿ, ಇವೆರಡನ್ನ ಅಂತರ ಅಂತರದಲ್ಲಿ 6 ತಿಂಗಳು ಕೊಟ್ಟು ಕಳಿಸ್ದೆ.
ಹ್ಞೂ
ಅದು ಬಂದ ಮೇಲೆ ಅವ್ರದ್ದೊಂದು ವೀಡಿಯೋ ಮಾಡಿದ್ದೀನಿ, ಬಹುಶಃ ನೆಕ್ಸ್ಟ್ ಟೈಮ್ ಆಗಲವ್ರು ಬಂದು ನಾನು ತೋರಿಸ್ತೀನಿ. ಆ ಮಗುಗೆ ನಾರ್ಮಲ್ ಸ್ಕೂಲ್ಗೆ ಹೋಗೋಂಗೆ 6 ತಿಂಗಳಲ್ಲಿ ಎರಡೆರಡು ಶಬ್ದ ಸೇರಿಸಿ ಮಾತಾಡೋಂಗೆ, ಅಪ್ಪ ಅಮ್ಮ ಬಂದೆ ಹೋದೆ ಆಗೋ ಥರ.
ಹ್ಞೂ
ಮತ್ತು ಎಲ್ಲಿ ಡಿಸ್ಓರಿಯೆಂಟ್ ಆಗ್ತಾಯಿತ್ತು ಮಗು, ಯಾವುದ್ರ ಬಗ್ಗೆ ಅಷ್ಟರ ಮಟ್ಟಿಗೆ ಬಂತು. 6 ತಿಂಗಳು, 2 ವರ್ಷ ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ. ಇವಾಗ ಸ್ಕೂಲ್ಗೆ ಹೋಗಿ ಕರ್ಕೊಂಡೋಗ್ಬಿಟ್ಟು ತಾಯಿ ಅಲ್ಲೇ ಕೂತಿದ್ದು ವಾಪಸ್ ಕರ್ಕೊಂಡ್ಬರ್ತಾಳೆ. ಇನ್ಹೆರಿಟೆಡ್ ಟೆಂಡೆನ್ಸೀಸ್ ಇರುತ್ತಲ್ಲ, ಅವ್ರು ಹೋಗ್ತಾರೆ. ಈ ಕಮ್ಯುನಿಕೇಷನ್ ಇದನ್ನು ಒಂದೊಂದನ್ನು ಪ್ರತ್ಯೇಕವಾಗಿ ನಮ್ಮ ಹೋಮಿಯೋಪತಿನಲ್ಲಿ ಇವೆಲ್ಲಕ್ಕೂ ಬೇರೆ ಬೇರೆ ರೂಬ್ರಿಕ್ಸು.
ಹ್ಞೂ
ಅವರು ಮಾತಾಡೋಕ್ಕಾಗಲ್ಲ, ಜನ ಬಂದರೆ ಎದುರ್ಸೋಕ್ಕಾಗಲ್ಲ ಅಂತಾನೆ ಅರ್ಜೆಂಟಮ್ ನೈಟ್ರಿಕಮ್ ಕೊಡ್ತೀವಿ. ಅವನಿಗೆಲ್ಲ ಚೆನ್ನಾಗಿದೆ, ಆಟಿಸಮ್ ಚೈಲ್ಡ್ ಅಂತ ಮಾಡಿದ್ದಾರೆ, ಅವನಿಗೆ ಎಲ್ಲರ ಎದುರುಗಡೆ ರಂಗದ ಮೇಲೆ ನಿಂತ್ಕೊಂಡು ಮಾತಾಡೋಕ್ಕೆ ಅವನೇನೋ ಕೊಟ್ಟ. ನಾನು ಅದಕ್ಕೆ ಹೇಳಿದೆ, ಆ ಪೇರೆಂಟ್ಸ್ ಈಗ ಆಡಿದ್ರಲ್ಲ, ಆ parents they are really blessed ಅಂತ ಹೇಳಿದೆ.
ಹ್ಞೂ ಹೌದು.
ಇವ್ರದ್ದು ಹಂಗಲ್ಲ, ಇವರು ಕಂಡ್ರೆ ಎದುರ್ಕೊಳ್ತಾರೆ, ಎಕ್ಸಾಮ್ಗೆ ಹೋಗೋದು ಕಂಡ್ರೆ ಎದುರ್ಕೊಳ್ತಾರೆ.
ಹ್ಞೂ
ನಾಳೆ ಇದೆ ಅಂದರೆ ಬೆಳಿಗ್ಗೆ 8 ಗಂಟೆ ಟ್ರೈನು, ಇವತ್ತು 6 ಗಂಟೆಗೆ ಹೋಗಿ ಕೂತ್ಕೊತಾರೆ. ಈ ಬಿಗಿನಿಂಗಲ್ಲಿ ಇದೆಯಲ್ಲ, ಮತ್ತು ಏನಾದ್ರು ಒಂದು ಮಾಡ್ತಾ ಅಂದರೆ ಇದು ಪೂರ್ತಿ ಆಟಿಸಮ್ ಕೇಸ್ ಅಲ್ಲ.
ಓಕೆ ಸರ್, ಮಾತಾಡ್ತೀನಿ, ಒಂದು ಕಾಲ್ ಇದೆ, ತೊಗೊಂಬಿಡೋಣ.
ಓ ಎಸ್,
ನಮಸ್ಕಾರ.
ಸರ್ ನಮಸ್ಕಾರ, ನನ್ನ ಹೆಸರು ಭಾಗ್ಯಲಕ್ಷ್ಮಿ ಅಂತೇಳಿ.
ನಮಸ್ಕಾರ ಮೇಡಮ್, ತಮ್ಮ ಹೆಸರು?
ನನ್ನ ಮಗನಿಗೆ 1.5 ವರ್ಷ ಇದೆ.
ಹ್ಞೂ
ಅವನು ಕೈಯಲ್ಲಿರೋದು ಏನಾದ್ರು ಕಿತ್ಕೊಂಡ್ರೆ ಬೇಡ ತಗೊಂಬೇಡ ಅಂತ ಏನಾದ್ರು ಅಡ್ವೈಸ್ ಮಾಡಿದ್ರೆ ಅವನ್ಗವನೇ ಹೊಡ್ಕೊಂತ ಇರ್ತಾನೆ. ಅವನ್ಗೆ ನಾನು ಟ್ರೈನಿಂಗ್ ತಗೊಂಡು ನಾನು ಯೂರಿನ್ ಪಾಸ್ ಮಾಡಕ್ ಕರ್ಕೊಂಡು ಹೋದ್ರೆ ಸಾಕು, ಅವ್ನಿಗೆ ಇರಿಟೇಟ್ ಹಾಕು ಒಂದೊಂದ್ಸಲ ಹೊಡ್ಕೊಂತಾನೆ.
ಹ್ಞೂ
ಅದೆಲ್ಲ ಒಂಥರ ನನ್ಗೂ ಒಂಥರ ಇದಿದೆ, ಏನದು ನಾರ್ಮಲಾ ಇಲ್ಲ ಅವ್ನಿಗೆ ಇಷ್ಟ ಆಗೋ ಥರನೇ ಇರ್ಬೇಕಾ, ಯಾವ ಥರ ಅದು ಅಂತ ಅರ್ಥ ಆಗಿಲ್ಲ ಸರ್.
Okay sir.
ನಿಮಗೆ ಎಷ್ಟಮ್ಮ ವಯಸ್ಸು?
ನನಗೆ 42 ಸರ್. ನಾನು ಲೇಟಾಗಿ ಮಗು ಆಗಿದ್ದು.
ಎಕ್ಸಾಕ್ಟ್ಲಿ ನಾನು ಆಗಲೇ ಹೇಳ್ತಾ ಇದ್ದೆ, 35 ಆದಮೇಲೆ ಹುಟ್ಟೋ ಮಕ್ಕಳಲ್ಲಿ ನಾವು ಸಸ್ಪಿಷನ್ನ ಶುರು ಮಾಡ್ತೀವಿ ಅಂತ.
ಹ್ಮ್.
ಹಾಗೆ ಆಟಿಸಮಲ್ಲೇ ಒಂದು ಫೆಸಿಟಲ್ಲಿ ಮಾತ್ರ ನಿಮ್ಮ ಮಗು ತೊಂದರೆ ಇರ್ತಿರ್ಬೋದು, ಅದಕ್ಕೆ ಹೋಮಿಯೋಪತಿನಲ್ಲಿ ಖಂಡಿತ ಚಿಕಿತ್ಸೆ ಇದೆ ಅಮ್ಮ.
ಹಾಗೆ ಹಾಗೆ ಲೈನಲ್ಲಿ ರೀ, ಡಾಕ್ಟರ್ ರಾಜು ಅವರು ಕೂಡ ಹೇಳ್ತಾರೆ. ಹೇಳಿ ಸರ್, ತಾವೇನು ಹೇಳ್ತಿದ್ರಿ?
ಸರಿ ಮೇಡಮ್, ನಿಮಗೆ ಬರೇ ಮಾತೆಲ್ಲ ಬರುತ್ತಲ್ಲ, ಅವನಿಗೆ ಮಾತಾಡೋಕ್ಕೆ ಬರುತ್ತಲ್ವಾ?
ಓಕೆ, ಕರೆ ಕಟ್ಟಾಗಿದೆ, ಮಾತು ಬರುತ್ತೆ. ವಸ್ತುಗಳನ್ನ ಏನಾದ್ರು ಕೇಳಿದಾಗ ಅದನ್ನು ಕೋಪ ಮಾಡಿಕೊಂಡು.
ಅಲ್ಲ, ಅದು ಕೆಲವೊಂದು ಏನು ಅಂತ ಹೇಳಿದ್ರೆ ಮಾನಸಿಕ ಬೆಳವಣಿಗೆಯಲ್ಲಿ ಮಕ್ಕಳು ಹಠ ಮಾಡಬೇಕು, then ಆಫ್ಟರ್ವರ್ಡ್ಸು ಅಳಬೇಕು, ಕೊಡದೇ ಇದ್ದಾಗ ಅದನ್ನು ಕಿತ್ಕೊಳ್ಳೋ ಪ್ರಯತ್ನ ಪಡಬೇಕು. ಇವೆಲ್ಲ ಕೆಲವೊಂದು ಏನಾಗುತ್ತೆ, ಕೆಲವೊಂದು ಲಕ್ಷಣಗಳು ಅದು ಬುದ್ಧಿ ಬೆಳವಣಿಗೆ ಅಂತೇಳಿದ್ರೆ ಇವು ಕೇಳದೇ ಇದ್ದರೆ ಅದನ್ನು ಬುದ್ಧಿ ಬೆಳವಣಿಗೆ ಆಗಿಲ್ಲ ಅಂತ ಅಂತಾರೆ.
ಹ್ಞೂ
ಇವು ಕೇಳಿದಾಗ ಅದನ್ನು ಹಠ ಮಾಡೋದು ಇವೆಲ್ಲ ಸಾಮಾನ್ಯವಾಗಿ ಮಾನಸಿಕ ಬೆಳವಣಿಗೆ ಅಂತಲೂ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ಕೆಲವೊಂದು ಇರಬೇಕು, ಲಕ್ಷಣಗಳು ಇರಬೇಕು ಅಂತ ಇದೆ.
ಹ್ಞೂ
ಅದರಿಂದ ಏನಾಗುತ್ತೆ, ಅವರು ಬುದ್ಧಿ ಉಪಯೋಗಿಸ್ತಾ ಇದ್ದಾರೆ ಅಂತ ಇರುತ್ತೆ.
ಹೌದು.
ಆ ಹಠದ ಭಾವನೆಗಳು ಎಲ್ಲ ಮಕ್ಕಳಲ್ಲಿ ಒಂದು 60 to 70% distractions ಆಗಲಿ, then ಹಠ ಮಾಡೋದು ಅಂತ ಆಗಲಿ, ಸ್ಟಬ್ಬನ್ಸ್ ಆಗಲಿ, ಕೆಲವೊಂದು ಲಕ್ಷಣಗಳು ಇರ್ತದೆ.
ಓಕೆ.
ಅದಾದಮೇಲೆ ಮುಂದಕ್ಕೆ ಹೋಗ್ಬೇಕು. ಮುಂದೆ ಒಂದು 3 ವರ್ಷ 4 ವರ್ಷ ಅವನಿಗೆ ಈಗ ಮಾತು ಕೇಳದೇ ಇದ್ದಾಗ then after eye contact.
Treatment ಏನಿದೆ ಸರ್ ಇವರಿಗೆ ಈ ಥರ ಇದ್ದಾಗ ಸಿಂಪ್ಟಮ್ಸ್ಗಳೇನಾದರೂ ಕ್ವಿಕ್ಕಾಗಿ?
So ಇದಕ್ಕೆ ಏನು ಅಂತ ಹೇಳಿದ್ರೆ ಫಸ್ಟ್ ಇಂಪಾರ್ಟೆಂಟ್ ಪ್ರೀತಿ ವಾತ್ಸಲ್ಯ ತಂದೆ ತಾಯಿದು ಇಂಪಾರ್ಟೆಂಟ್ ಇರುತ್ತೆ, ಪೇಷನ್ಸ್ ಇರಬೇಕು. Then afterwards ಅವರಿಗೆ ಏನು ತೊಂದರೆ ಆಗ್ತದೆ ಅಂತ ತಿಳ್ಕೊಂಡು ಅದನ್ನು ಮುಂದೆ.
ಓಕೆ ಓಕೆ, ಅಂದರೆ ಪ್ರೀತಿ ವಾತ್ಸಲ್ಯ ಜೊತೆಗೆ ತಾಳ್ಮೆ, ಮಕ್ಕಳನ್ನು ಅತ್ಯಂತ ಪ್ರೀತಿಯಿಂದ ನೋಡಿಕೊಂಡು ಹೋಗಬೇಕು ಅಂತ ಹೇಳ್ತಿದ್ದಾರೆ. ಹಾಗೆ ತಾವು ಕೂಡ ಅದನ್ನೇ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿ ಬೇಕು ಅಂದರೆ ತಮ್ಮ ಹತ್ತಿರದ ವೈದ್ಯರನ್ನು ಹೋಗಿ ಒಂದ್ಸರಿ ಸಂಪರ್ಕ ಮಾಡೋದು ಬೆಟರ್. ನೆಕ್ಸ್ಟ್ ಇನ್ನೊಂದು ಕಾಲ್ ಇದೆ. ನಮಸ್ಕಾರ.
ನಮಸ್ತೆ ಡಾಕ್ಟರ್.
ನಮಸ್ತೆ, ತಮ್ಮ ಹೆಸರು ಹೇಳಿಮ್ಮ, ಯಾವೂರು?
ನಿಶ್ಚಿತ, ಚಿಕ್ಕಮಗಳೂರು.
ಓಕೆ, ಕೇಳಿ ತಮ್ಮ ಪ್ರಶ್ನೆ ಏನಿದೆ ಕೇಳಿ.
ನಮ್ಮೂರು ಕಣ್ರಿ.
ಹ್ಞೂ
ಹಾಂ, ನಮಸ್ತೆ ಡಾಕ್ಟರ್.
ನಮಸ್ಕಾರ, ನಮ್ಮೂರು ಬೆಳವಾಡಿ
ಹೌದಾ, ನಮ್ದು ಇಲ್ಲೇ ಚಿಕ್ಕಮಂಗ್ಳೂರಲ್ಲಿ ಟೌನಲ್ಲಿರೋದು.
ಟೌನಲ್ಲಿದ್ದೀರಾ? ಅಲ್ಲೇ ನಮ್ಮನೆ ಹೇಳಿ.
ಹಾಂ ಹಾಂ, ನಮಸ್ತೆ ಡಾಕ್ಟರ್. ನನ್ನ ಪಾಪುಗೆ, ಎರಡನೇ ಪಾಪು ಗಂಡು ಮಗು, 1.75 ವರ್ಷ ಅವನಿಗೀಗ.
ಹಾಂ ಹಾಂ
ಟ್ರೀಟ್ಮೆಂಟ್ ಎಲ್ಲ ಕೊಡಿಸ್ತಾ ಇದ್ದೀವಿ. ಅವನಿಗೆ ಜೆನೆಟಿಕ್ ಪ್ರಾಬ್ಲಮ್ ಅಂತ ಹೇಳಿದರು. ಜೆನೆಟಿಕಲ್ಲಿ ಮೈಕ್ರೋ ಡಿಲಿಷನ್ ಅಂತ ರಿಪೋರ್ಟ್ ಬಂತು.
ಓ ಓ ಹ್ಞೂ
ನೆಕ್ಕು ತುಂಬ ಲೇಟಾಗಿ ಹೋಲ್ಡ್ ಆಗಿದ್ದು, 1 ಇಯರ್ ಆದರೂ ನೆಕ್ ಹೋಲ್ಡ್ ಆಗ್ತಿರ್ಲಿಲ್ಲ.
ಹ್ಞೂ
ಈಗಲೂ ಕೂಡ ಕೂರಕ್ಕೆ ನಿಲ್ಲಕ್ಕೆಲ್ಲ ಟ್ರೈ ಮಾಡ್ತಾನೆ, ಆಗ್ತಾ ಇಲ್ಲ, ಮಲಗ್ದಲ್ಲೇ ಇದ್ದಾನೆ. ಮತ್ತೆ ಫಿಸಿಯೋಥೆರಪಿ ಮಾಡಿಸ್ತಾ ಇದ್ದೀವಿ, ಟ್ರೀಟ್ಮೆಂಟ್ ಎಲ್ಲ ಕೊಡಿಸ್ತಾ ಇದ್ದೀವಿ ಬೆಂಗಳೂರಲ್ಲಿ.
ಹ್ಞೂ ಹ್ಞೂ
ಡಾಕ್ಟರ್ ವೈಕುಂಠರಾವ್ ಅವ್ರಿಗೆ ತೋರಿಸ್ತಾ ಇದ್ದೀವಿ.
ಹ್ಞೂ ಹೇಳಿ.
ಅದೇ ಮಾತು ಎಲ್ಲದೂ ಸ್ಲೋ ಇದೆ, ಒಂದು ಡೆವಲಪ್ಮೆಂಟೇ ಟೋಟಲಿ ಡಿಲೇ ಇದೆ ಡಾಕ್ಟರ್.
ಸೊ ಈಗ ಏನು ಡಯಾಗ್ನೋಸಿಸ್ ಏನು ಮಾಡ್ಯಾರ? ನೀವು ಹೇಳೋದು ನೋಡ್ರೆ ಬರೀ ಆರ್ಟಿಸ್ಟಿಕ್ ಚೈಲ್ಡ್ ಅಲ್ಲ, ಇದು
ಇದು developmental disorders,
ಹಾಂ, ಅದೇ ಮೈಕ್ರೋ
ಡೆವಲಪ್ಮೆಂಟಲ್ ಡಿಸಾರ್ಡರ್ ಇರಬೇಕು.
global developmental disorder,
deletion ಅಂತ ಬಂತು doctor ರಿಪೋರ್ಟಲ್ಲಿ.
ಏನಂದ್ರಿ?
Micro deletion.
micro division.
ಅದೇ, ಇದು ಆಟಿಸಮ್ಗೂ ಇದಕ್ಕೂ ಸಂಬಂಧ ಇಲ್ಲ. ಬಟ್ ಎನಿವೆ, ಇದರಲ್ಲಿ ಏನಾಗುತ್ತೆ ಅಂದರೆ ನೀವು ಹೇಳ್ದಂಗೆ ಡೆವಲಪ್ಮೆಂಟಲ್ ಡಿಲೇ, ಗ್ಲೋಬಲ್ ಡೆವಲಪ್ಮೆಂಟಲ್ ಡಿಲೇನೂ ಆಗಿರೋರು GDD ಅಂತೀವಿ ಅದಕ್ಕೆ, ಸೆಗ್ಮೆಂಟಲ್ಲಲ್ಲಿ ಆಗಿರೋರು ಇದ್ದಾರೆ, ವೇರ್ ಸೆಂಟ್ರಲ್ ನರ್ವಸ್ ಸಿಸ್ಟಮೇ ಅಫೆಕ್ಟ್ ಆಗಿರುತ್ತೆ. ಏನಾದರೂ ಎಷ್ಟು ನಿಮಗೆ ಎಷ್ಟು ವಯಸ್ಸು?
33 ಡಾಕ್ಟರ್.
ಸೋದರಿಕೆಯಲ್ಲಿ ಮದುವೆ ಆಗಿದ್ರಾ?
ಇಲ್ಲ ಇಲ್ಲ.
ಪ್ರೆಗ್ನೆನ್ಸಿನಲ್ಲಿ ನೀವು ಯಾವುದಕ್ಕಾದರೂ ಜಾಸ್ತಿ ದಿವಸ ಔಷಧಿಗಳು ತೊಗೊಂಡಿದ್ರಾ?
ಇಲ್ಲ ಡಾಕ್ಟರ್, ನಾರ್ಮಲ್ ಡೆಲಿವರಿ ನನಗೆ.
ಇದು ಹುಟ್ಟಿದಾಗಿಂದ ಮಗು ಕಣ್ಬಿಟ್ಟಿದ್ದು, ನಕ್ಕಿದ್ದು, ಕೂತ್ಕೊಂಡಿದ್ದು, ಎದ್ದಿದ್ದು, ಡೆವಲಪ್ಮೆಂಟಲ್ ಆ್ಯಕ್ಟಿವಿಟೀಸ್ ಎಲ್ಲ ಟೈಮ್ ಸರಿಯಾಗಿ ಆಯಿತಾ?
ಇಲ್ಲ ಡಾಕ್ಟರ್, ಇಲ್ಲ.
ಎಕ್ಸಾಕ್ಟ್ಲಿ ಅದು ಡಿಲಿಷಿಯಾ ಅಂತಂದ್ರೆ, ಆದರೆ ಅಲ್ಲಿಗೆ ಅದಕ್ಕೆ ಇದರಲ್ಲಿ ಏನು ಮಾಡ್ಬೋದು ಮೇಡಮ್ ಅಂದರೆ, ನಾವು ಇದನ್ನು ಕಂಪ್ಲೀಟ್ ನಮ್ಮ ಥರ ನಾರ್ಮಲ್ ಚೈಲ್ಡ್ ಮಾಡೋಕ್ಕಾಗುತ್ತೆ ಅಂತ ನನಗೆ I have my own reservations. ಇರೋದ್ರಲ್ಲಿ ಫ್ಯಾಕಲ್ಟೀಸನ್ನು ಏನಾದ್ರು ಇಂಪ್ರೂವ್ ಮಾಡ್ಬೋದಾ ಅಂತ ನೋಡ್ಬೋದು ಅಷ್ಟೇ ಮೇಡಮ್.
ಹಾಗೆ ಸರ್, ಈಗ ತಮ್ಮ ayurveda ಮಹಾವಿದ್ಯಾಲಯದಲ್ಲಿ ಇಂಥ ಮಕ್ಕಳಿಗೆ, ಇಂಥ ಒಂದು ಸಮಸ್ಯೆ ಇರೋರಿಗೆ ಏನಾದರೂ ಸೌಕರ್ಯಗಳು, ಮಕ್ಕಳಿಗೆ ಟ್ರೀಟ್ಮೆಂಟ್ಸ್ಗಳು, ಉಚಿತವಾಗಿ ಟ್ರೀಟ್ಮೆಂಟ್ಸ್ಗಳು ಏನಾದರೂ ಇದೆಯಾ?
ಸರ್ 100% ಇದೆ.
ಕ್ಲಾಸಸ್ಗಳ ಥರ ಏನಾದರೂ?
ಚಿಕ್ಕಮಂಗ್ಳೂರಲ್ಲೂ ಇದೆ.
ಹ್ಞೂ
ಚಿಕ್ಕಮಂಗ್ಳೂರಲ್ಲಿ ಆಯುರ್ವೇದಿಕ್ ಸೆಂಟರ್ಸು ಇದ್ದಾವೆ, ಅಲ್ಲೂ ಟ್ರೀಟ್ಮೆಂಟ್ ಮಾಡ್ತೀವಿ. ನಮ್ಮಲ್ಲಿ ಪಂಚಕರ್ಮ ಚಿಕಿತ್ಸೆ ಅಂತ ಮಾಡ್ತೀವಿ.
ಹ್ಞೂ
ಪಂಚಕರ್ಮ ಚಿಕಿತ್ಸೆಯಲ್ಲಿ ಮಾಡ್ಬೇಕಾದ್ರೆ ಅಭ್ಯಂಗ, then Basti, then afterwards ಪತ್ರಪಿಂಡ, ಷಷ್ಟಿಕಶಾಲಿ ಪಿಂಡ ಸ್ವೇದ ಅಂತೆಲ್ಲ ಮಾಡಿದಾಗ ಅವ್ರ ಡೆವಲಪ್ಮೆಂಟಲ್ಲಿ ಏನು ಇಶ್ಯೂಸ್ ಇದೆ, ಕೂತ್ಕೊಳೋದು, ನಿಲ್ಲೋದು, ಇವೆಲ್ಲ ಇಂಪ್ರೂವ್ಮೆಂಟು ಸ್ಲೋಲಿ ಡೆವಲಪ್ಮೆಂಟ್ ಆಗ್ತಾ ಹೋಗುತ್ತೆ.
ಹ್ಞೂ ಓಕೆ
ಆ್ಯಂಡ್ ಅಲಾಂಗ್ ವಿತ್ ಜೊತೆಗೆ ಇಂಟರ್ನಲ್ ಮೆಡಿಸಿನ್ಸ್ ತೊಗೊಬೇಕಾಗತ್ತೆ, ಸ್ವಲ್ಪ ಟೈಮ್ ಬೇಕಾಗ್ತದೆ. It is a genetical disorders ಆಗಿರೋದ್ರಿಂದ ಎಷ್ಟು ಡೆವಲಪ್ಮೆಂಟ್ ಆಗುತ್ತೆ ಅಂತ ಕೇಸ್ ನೋಡಿದಾಗಲೇ ಕೆಲವೊಂದು ಗೊತ್ತಾಗುವಂಥದ್ದು, Percentage of improvement.
okay okay fine. Okay, ನೋಡಿ, ಒಳ್ಳೆ ಮಾತು. ಏನಕ್ಕಂದರೆ ಈಗ ವಿಶೇಷವಾಗಿ ತಮ್ಮ ಮಗು ಏನು ಚಿಕಿತ್ಸೆಗೆ ಏನು ನಾವು ನೋಡ್ತಾ ಇದ್ದೀರಿ ತಾವು, ಚಿಕ್ಕಮಗಳೂರಲ್ಲೂ ಸಹಿತ ಆಯುಷ್, ಕರ್ನಾಟಕ ಸರ್ಕಾರದ ಆಯುಷ್ ಆಸ್ಪತ್ರೆಯಲ್ಲೂ ಸಹಿತ ಚಿಕಿತ್ಸೆಯ ಸೌಲಭ್ಯ ಇದೆ ಅಂತ ಹೇಳ್ತಾ ಇದ್ದಾರೆ.
ಹೋಮಿಯೋಪತಿನೂ ಇದೆ ಅಲ್ಲಿ.
ಹೋಮಿಯೋಪತಿಯಲ್ಲೂ ಇದೆ, ayurveda ನೂ ಇದೆ. ಹೀಗಾಗಿ ತಮಗೆ ಸೂಕ್ತವಾಗಿರುವಂಥ ಚಿಕಿತ್ಸೆ ಯಾರು ಡಾಕ್ಟರ್ ಸಜೆಸ್ಟ್ ಮಾಡ್ತಾರೆ ಅದನ್ನು ಸದುಪಯೋಗನ ಮಾಡ್ಕೊಳ್ಳಿ ಅಂತ ನಾವು ಕೂಡ ವಿನಂತಿಸ್ಕೊಡ್ತೇವೆ. ಒಂದು ಕಾಮನ್ ಆಗಿ ಬರುವಂಥ ಒಂದು ಸಂದೇಹ ಏನಂತಂದರೆ, ಚೆನ್ನಾಗಿರುವಂಥ ಒಬ್ಬ ವ್ಯಕ್ತಿ, ಅದು ಪುರುಷ, ಸಣ್ಣ ವಯಸ್ಸಲ್ಲಿ ಆಗಿರ್ಬೋದು ಅಥವಾ ಬಾಲ್ಯಾವಸ್ಥೆಯಲ್ಲಿ 10 ವರ್ಷ 15 ವರ್ಷ, ಈ ಸಂದರ್ಭದಲ್ಲಿ ಚೆನ್ನಾಗಿರುವಂಥ ಹುಡುಗರಿಗೆ ಏನಾದರೂ ಆಟಿಸಮ್ ಸಮಸ್ಯೆ ಕಾಡ್ಬೋದಾ ಸರ್, ಅಥವಾ ಹೇಗೆ ರಾಜು ಅವರು?
ಇಲ್ಲ, ಆ ಥರ ಯಾವತ್ತೂ ಬರೋದಿಲ್ಲ.
ಹಾಂ
It is a starting from the ಒಂದು 3 ಡಯಾಗ್ನೋಸಿಸ್ 3 ವರ್ಷ ಆಗ್ಬೋದು. ಆಮೇಲೆ ಮಧ್ಯದಿಂದ ಯಾವುದೇ ಕಾರಣಕ್ಕೂ ಆಟಿಸಮ್ ಬರೋದಿಲ್ಲ.
ಹ್ಞೂ
ಬೇರೆ ಡಿಸಾರ್ಡರ್ಸ್ಗಳಾಗ್ಬೋದು, ಆದರೆ autism symptoms it is a starting from the ಇಂದನೇ ಇರ್ತದೆ.
ಓಕೆ
ಅವ್ರಿಗೆ ಗ್ರೋತು ಮತ್ತು ಫೈನ್ ಮೋಟರ್ ಎಲ್ಲ ಚೆನ್ನಾಗಿರ್ತದೆ. ಓನ್ಲಿ ಬಿಹೇವಿಯರ್ ಸ್ಪೀಚ್ ಅಷ್ಟೇ ತೊಂದರೆ ಆಗೋದ್ರಿಂದ it is a ಚೆನ್ನಾಗಿರೋ ಮಕ್ಕಳು ಆಟಿಸಮ್ ಲಕ್ಷಣ ಬರೋದಿಲ್ಲ.
ಓಕೆ, ಅಂದರೆ ತಮ್ಮಲ್ಲಿ ಈಗ ಆಯುಷ್ ಆಸ್ಪತ್ರೆಗಳಲ್ಲಿ ಏನೇನು ಚಿಕಿತ್ಸೆಗಳಿದೆ, ಇದಕ್ಕೋಸ್ಕರ ಇರುವಂಥದ್ದು ಕ್ಲಾಸಸ್ಗಳು ಏನಾದರೂ ಕೊಡ್ತೀರಾ, ಸ್ಪೀಚ್ ಥೆರಪಿ ಅಥವಾ ಹಿಂಗೇನಾದರೂ ಇದೆಯಾ?
ನಮ್ಮಲ್ಲಿ ಈಗ ಫಸ್ಟು ಬರೀ ಪಂಚಕರ್ಮ ಚಿಕಿತ್ಸೆ ಮಾಡ್ತಾಯಿದ್ವಿ.
ಹ್ಞೂ
ಅದ್ರ ಒಂದ್ರ ಜೊತೆಗೆ ಮಕ್ಕಳ ಜೊತೆಗೆ ಸ್ಪೀಚು ಮತ್ತು ಆಕ್ಯುಪೇಷನ್ ಬೇರೆ ಕಡೆ ಹೋಗಬೇಕಾಗಿತ್ತು.
ಹ್ಞೂ ಹ್ಞೂ
ಅಲ್ಲಿ ಕಾಸ್ಟ್ಲಿ ಒಂದು 500 600 ಒಂದೊಂದು ಸೆಷನ್ ಮಾಡ್ತಾಯಿದ್ರು.
ಹ್ಞೂ
ಇವಾಗ ಅದೇ ಒಂದು ತೊಂದರೆ ಕಾಣಿಸ್ಕೊಳ್ತಾ ಇರೋದ್ರಿಂದ ಪೇಷೆಂಟ್ಸ್ಗಳು ಇವಾಗ ಜಾಸ್ತಿ ಬರ್ತಾ ಇರೋದ್ರಿಂದ ಗೌರ್ಮೆಂಟು ಸಹ ಅದ್ರ ಬಗ್ಗೆ ಇಂಟ್ರೆಸ್ಟ್ ತೊಗೊಂಡು ಜೊತೆ ಲಯನ್ಸ್ ಕ್ಲಬ್ ವತಿಯಿಂದ ನಾವು ಸ್ಪೀಚ್ ಆ್ಯಂಡ್ ಆಕ್ಯುಪೇಷನ್ ಜೊತೆಗೆ ayurvedic treatment ಮಾಡ್ತಾಯಿದ್ದೀವಿ.
ಹ್ಞೂ ಓಕೆ.
ಅದರಿಂದ ರಿಸಲ್ಟ್ ಚೆನ್ನಾಗಿ ಕಾಣಿಸ್ತಾ ಇದೆ.
ಹಾಗೆ ಇನ್ನು ಈ ಬರುವ ಶುಕ್ರವಾರ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕೂಡ ಇದೆ. ಈ ಸಂದರ್ಭದಲ್ಲಿ yoga for diabetes, yoga for obesity ಅಂತೆಲ್ಲ ಹೇಳ್ತೀವಿ. yoga ಫಾರ್ ಆಟಿಸಮ್ ಅನ್ನೋದ್ರ ಬಗ್ಗೆ ಏನಾದರೂ ಇದೆಯಾ ಪರಿಕಲ್ಪನೆಗಳು?
ಡೆಫಿನೆಟ್ಲಿ, ಏಕೆ ಅಂತೇಳಿದ್ರೆ ಯೋಗ ಮಾಡಿಸೋದು ಅಷ್ಟು ಈಸಿ ಇರೋದಿಲ್ಲ ಆಟಿಸಮಲ್ಲಿ. ಆದರೆ ಒಂದು 4-5 ಯೋಗಗಳು ಡೆಫಿನೆಟ್ಲಿ it is workful, ಚೆನ್ನಾಗಿ ಹೆಲ್ಪ್ ಆಗ್ತದೆ. ವೃಕ್ಷಾಸನ ಒಂದು, then afterwards ಉತ್ತಂಗಾಸನ ಒಂದು, ಅಧೋಮುಖ ಶ್ವಾನಾಸನ ಅಂತ ಹೇಳ್ತೀವಿ, then afterwards Trikonasana ಮತ್ತು ಶವಾಸನ.
ಹ್ಞೂ ಹ್ಞೂ
ಈ ಇಷ್ಟು ಆಸನಗಳನ್ನ ಮಾಡಿಸ್ಬೇಕಾದ್ರೂ ಕಷ್ಟ ಆಗ್ಬೋದು, ಆದರೆ ಇದು ಮಾಡಿಸಿದ್ರೆ ಅವರಿಗೆ ವ್ಯಾಯಾಮದ ಥರ ಆಗಿ ಮತ್ತು ಹೈಪರ್ ಆ್ಯಕ್ಟಿವಿಟೀಸ್ ಕಡಿಮೆ ಆಗ್ತಾ ಹೋಗ್ತದೆ.
ಓಕೆ, ಅಂದರೆ ಆಟಿಸಮ್ ಬಳಲ್ತಾ ಇರುವಂಥ ಮಕ್ಕಳಿಗೆ ಚಿಕಿತ್ಸೆ ಹಾಗೂ ಯಾವ ರೀತಿ ಅವರನ್ನ ಪೋಷಕರು ಕಾಪಾಡ್ಕೊಳ್ಬೇಕು ಅಂತ?
ಡೆಫಿನೆಟ್ಲಿ is helpful ಆಗುತ್ತೆ.
ಅದೇ ಸೊಸೈಟಿ, ಪೋಷಕರು ಕೂಡ ಅತ್ಯಂತ ವಿಪರೀತ ತಾಳ್ಮೆ ಅಂದರೆ ಅದೇನು ಅದನ್ನು ಅದಕ್ಕಿಂತ ದರಿದ್ರಿಗೆ ತಾಳ್ಮೆಗೆ ಹೆಸರು ಅಂತಾರೆ. ಮಗುಗೆ ಕಾಲ ಕಾಲಕ್ಕೆ ಸ್ಪೀಚ್ ಥೆರಪಿ ಇರ್ಬೋದು, ಅವಕ್ಕೆ ನಡೆಸೋದಿರ್ಬೋದು, ಅದಕ್ಕೆ ಯಾವುದೋ ಒಂದು ಟೆಕ್ನಿಕ್ ಮಾಡಿ ಈ ಬಾಲ್ನ ಅದರೊಳಗಡೆ ಹಾಕೊಂತಿರೋದಿರ್ಬೋದು, ಇವೆಲ್ಲವನ್ನು ತಂದೆ ತಾಯಿನೇ 80% ಮಾಡಬೇಕಾಗುತ್ತೆ.
ಓಕೆ.
ನಂಬರ್ 1 ಕರೆಕ್ಷನ್ ಆಗಬೇಕಾಗಿರೋದು ಇದರಲ್ಲಿ ಬ್ರೈನಲ್ಲಿ ಹೆಚ್ಚು ಕಮ್ಮಿಯಾಗಿ ಆಗಿರುವಂಥದ್ದು, ಸೋಷಿಯಲ್ ಇಂಟ್ರಾಕ್ಷನಲ್ಲಿ ಗೊತ್ತಿದ್ದರೂ ಕಮ್ಯುನಿಕೇಟ್ ಮಾಡೋಕ್ಕಾಗದೇ ಇರುವಂಥದ್ದು, ಅಲ್ಲೆಲ್ಲ ಒಂದು ವೈರ್ ಮಿಸ್ ಆಗ್ತಾ ಇದೆ. ಅದನ್ನು ಹೋಮಿಯೋಪತಿ ಐಡೆಂಟಿಫೈ ಮಾಡುತ್ತೆ. ಒಂದೇ ಆಟಿಸಮ್ ಕೇಸ್ಗೆ ಒಂದೇ ಔಷಧಿ ನಾವೆಲ್ಲೂ ಕೊಡಲ್ಲ. 10 ಆಟಿಸಮ್ ಕೇಸಸ್ಸಲ್ಲಿ 10 ಡಿಫ್ರೆಂಟ್ ಮೆಡಿಸಿನ್ಸ್ ಮ್ಯಾಚ್ ಆಗುತ್ತೆ. But ultimately they come out very well.